ನಿನ್ನೆ ಸುಪ್ರೀಂ ಕೋರ್ಟು ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದ ಫೇಕ್ ಪ್ರೊಪಗಂಡ ನರೇಟಿವ್ ನ ಧ್ವಂಸ ಮಾಡಾಕ್ಬಿಡ್ತು, ಒಗಿದು ಉಪ್ಪಿನಕಾಯಿ ಹಾಕಿದೆ. ರಾಹುಲ್ ಗಾಂಧಿ ವಿರುದ್ಧ ಒಂದು ಮಾನನಷ್ಟ ಮೊಕದ್ದಮೆ ಹಾಕಲಾಗಿತ್ತು. ಸುಪ್ರೀಂ ಕೋರ್ಟ್ ಅಲ್ಲಿ ನಿನ್ನೆ ವಿಚಾರಣೆಗೆ ಬಂದಿತ್ತು ಕೂಡ. ಯಾವುದೇ ಭಾರತೀಯ ಈ ರೀತಿ ಯೋಚನೆ ಮಾಡೋದಿಲ್ಲ, ಈ ರೀತಿ ಸ್ಟೇಟ್ಮೆಂಟ್ ಕೊಡೋದಿಲ್ಲ ಅಂತಾನೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿರೋದು. ಚೀನಾ ಮತ್ತು ಭಾರತೀಯ ಸೇನೆಯ ಬಗ್ಗೆ ಈ ಹಿಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು ರಾಹುಲ್ ಗಾಂಧಿ. ಚೀನಾ ಭಾರತದ 2000 ಸ್ಕ್ವೇರ್ ಕಿಲೋಮೀಟರ್ನಷ್ಟು ಜಾಗನ ಕಬ್ಜಾ ಮಾಡಿಕೊಂಡಿದೆ, ಅತಿಕ್ರಮಿಸಿದೆ, ಮೋದಿ ಏನೂ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇದು ರಾಹುಲ್ ಗಾಂಧಿ ಅವರು ಮಾಡಿದ್ದ ಸುಳ್ಳು ಆರೋಪ. ಇದರ ವಿಚಾರಣೆನೇ ಸುಪ್ರೀಂ ಕೋರ್ಟ್ ಮಾಡಿದ್ದು. ಡೈರೆಕ್ಟ್ ಆಗಿ ರಾಹುಲ್ ಗಾಂಧಿ ಅವರಿಗೆ ಪ್ರಶ್ನೆ ಕೇಳಿದರೆ ಜಸ್ಟಿಸ್ ದೀಪಂಕರ್ ದತ್ತಾರು, ಪಬ್ಲಿಕ್ ಆಗಿ ಈ ರೀತಿಯ ಸ್ಟೇಟ್ಮೆಂಟ್ಸ್ ನ ಯಾಕೆ ಕೊಡ್ತೀರಾ ನೀವು ರಾಜಕೀಯ ನಾಯಕರು? ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಈ ರೀತಿಯ ಪೋಸ್ಟ್ ಗಳನ್ನ ಮಾಡ್ತೀರಾ? ರಾಹುಲ್ ಗಾಂಧಿ ಅವರ ಪರ ವಕೀಲ ಸಿಂಘ್ವಿ ಅವರಿಗೆ ಈ ಪ್ರಶ್ನೆ ಮಾಡಿರುವುದು. ಮಿಸ್ಟರ್ ಸಿಂಘ್ವಿ ಅವರೇ, ರಾಹುಲ್ ಗಾಂಧಿ ಅವರಿಗೆ ಈ ಡಾಟಾ ಎಲ್ಲಿಂದ ಸಿಕ್ತು? 2000 ಸ್ಕ್ವೇರ್ ಕಿಲೋಮೀಟರ್ನಷ್ಟು ಭಾರತದ ಭೂಭಾಗನ ಚೀನಾ ಆಕ್ರಮಿಸಿದೆ ಅಂತ ಹೇಳ್ತಾರಲ್ಲ, ಈ ಡಾಟಾ ಎಲ್ಲಿಂದ ಸಿಕ್ತು ಮೊದಲು ಅದನ್ನ ಹೇಳಿ ಅಂದ್ರು ಜಸ್ಟಿಸು. ಇದಕ್ಕೇನಿದೆ ಆಧಾರ, ಸಾಕ್ಷಿ ಏನಿದೆ, ಸಬೂತ್ ಕೊಡಿ ಕೇಳ್ತಾರಲ್ಲ ಇವರೇ, ಸಬೂತ್ ಸಬೂತ್ ಅಂತ ಸಬೂತ್ ಗ್ಯಾಂಗು. ಸುಪ್ರೀಂ ಕೋರ್ಟ್ ಕೇಳಿದೆ ಸಬೂತ್ ಕೊಡಿ ಅಂತ. ನಿಜವಾದ ಭಾರತೀಯರು ಯಾರು ಈ ರೀತಿ ಮಾತಾಡೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳಿರೋದು ಕೋರ್ಟು. ಒಬ್ಬ ಪ್ರತಿಪಕ್ಷದ ನಾಯಕನಿಗೆ ಯಾವ ರೀತಿ ಇರಬೇಕು, ಯಾವ ರೀತಿ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದನ್ನ ನ್ಯಾಯಾಲಯದಿಂದ ಹೇಳಿಸಿಕೊಳ್ಳುವ ಪರಿಸ್ಥಿತಿ ಬಂದಿದೆ ಅಂದ್ರೆ ಎಂಥ ದುರ್ದಶೆ ಬಂದಿರಬಹುದು ನೋಡಿ ಅವ್ರಿಗೆ. ಏನಾದ್ರೂ ಡಾಕ್ಯುಮೆಂಟ್ ಇದೆಯಾ? 2000 ಸ್ಕ್ವೇರ್ ಕಿಲೋಮೀಟರ್ ಭಾರತದ ಏರಿಯಾನ ಕಬ್ಜಾ ಮಾಡಿದೆ ಅಂತ ಹೇಳ್ತಿದ್ದೀರಲ್ಲ, ಯಾವ ಆಧಾರ, ಆ ಸೋರ್ಸ್ ಯಾವುದು, ಇಡೀ ಮುಂದೆ ಹೀಗೇನೆ ಕ್ಲಾಸ್ ತೆಗೆದುಕೊಂಡಿರೋದು ಸುಪ್ರೀಂ ಕೋರ್ಟ್ ರಾಹುಲ್ ಗಾಂಧಿಗೆ. ನೀವು ಸ್ಪಷ್ಟವಾಗಿ ಅಬ್ಸರ್ವ್ ಮಾಡಿ, ರಾಹುಲ್ ಗಾಂಧಿ ಅವರ ನರೇಟಿವ್ ಗೊತ್ತಾಗೋಗ್ಬಿಡುತ್ತೆ, ದೇಶ ವಿರೋಧಿ, ಭಾರತ ವಿರೋಧಿ. ನೀವು ಪಾಕಿಸ್ತಾನ ಭಾರತದ ಯುದ್ಧವನ್ನೇ ತೆಗೆದುಕೊಳ್ಳಿ, ಅವ್ರು ಕೇಳಿದ್ದೇನು? ಭಾರತ ಸೇನೆಗೆ ಎಷ್ಟು ಲಾಸ್ ಆಯಿತು, ಭಾರತದ ಎಷ್ಟು ಫೈಟರ್ ಜೆಟ್ಗಳು ಬಿತ್ತು, ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದ್ರಾ, ಯುದ್ಧ ನಿಲ್ಸಿದ್ ಯಾಕೆ, ಹೀಗೆ ಇಲ್ಲ ಸಲ್ಲದ ತಳ ಬುಡ ಅತ ಪತನೇ ಇಲ್ಲದೆ ಇರುವ ಪ್ರಶ್ನೆಗಳು. ಇವರು ಭಾರತದ ಪ್ರತಿಪಕ್ಷದ ನಾಯಕರ ಅಥವಾ ಯಾವ್ದಾದ್ರು ಬೇರೆ ದೇಶದ ನಾಯಕರ? ಈ ಪುಣ್ಯಾತ್ಮ ಎಷ್ಟರ ಮಟ್ಟಿಗೆ ಭಾರತದ ವಿರೋಧಿಯಾಗಿ ಬದಲಾಗಿದ್ದಾರೆ ನೋಡಿ. ಭಾರತದ ಎಕಾನಮಿ ಡೆಡ್ ಆಗಿದೆ ಅಂತೆ. ಇವರು ಯಾವಾಗೆಲ್ಲ ಸೋಲ್ತಾರೋ ಅವಾಗೆಲ್ಲ ಭಾರತದ ಪ್ರಜಾಪ್ರಭುತ್ವ ಖತಮ್ ಆಗಿರುತ್ತೆ. ಇವರು ಗೆದ್ದಾಗ ಮಾತ್ರ ಅಲ್ಲೆಲ್ಲ ಪ್ರಜಾಪ್ರಭುತ್ವಕ್ಕೆ ಯಾವುದೇ ಗಂಡಾಂತರ ಇರಲ್ಲ. ಸಾಂವಿಧಾನಿಕ ಸಂಸ್ಥೆ ಎಲೆಕ್ಷನ್ ಕಮಿಷನ್ಗೂ ಬಿಡ್ತಾ ಇಲ್ಲ ಪುಣ್ಯಾತ್ಮರು. ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ನೆನ್ಪಿಟ್ಕೋತೀವಿ, ನೀವು ರಿಟೈರ್ಡ್ ಆಗಿದ್ರು ಬಿಡಲ್ಲ. ಇವರು ಪ್ರಜಾಪ್ರಭುತ್ವದ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಮಾಡ್ತಾರೆ, ಧಮಕಿ ಹಾಕೋರು. ಇನ್ನೇನ್ ರಾಹುಲ್ ಗಾಂಧಿ ಅವರು ಇಡೀ ದೇಶನೇ ಖತಮ್ ಆಗಿದೆ ಅಂತ ಹೇಳೋದು ಒಂದೇ ಬಾಕಿ ಇರೋದು. ಅಷ್ಟರ ಮಟ್ಟಿಗೆ ದೇಶದ ವಿರುದ್ಧ ವಾಗ್ದಾಳಿ ಮಾಡ್ತಾರೆ ಈ LOP ನಾಯಕ. ಚೈನಾ ಭಾರತದ 2000 ಸ್ಕ್ವೇರ್ ಕಿಲೋಮೀಟರ್ನಷ್ಟು ಭೂಭಾಗ ಕಬ್ಜಾ ಮಾಡಿದೆ ಅನ್ನೋ ಈ ಕಾಗಕ್ಕ ಗುಬ್ಬಕ್ಕ ಕತೆ ಹೇಳ್ತಾ ಇದ್ದೀರಲ್ಲ, ಸೋರ್ಸ್ ಹೇಳಿ ಇದಕ್ಕೆ. ಯಾವ ಪ್ರಪಂಚದಾದ್ಯಂತ ಭಾರತದ ಸೈನಿಕರ ಶೌರ್ಯ ಪರಾಕ್ರಮ ಚರ್ಚೆಯಾಗುತ್ತೋ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಚೈನಾ ಸೈನಿಕರು ಭಾರತದ ಸೈನಿಕರಿಗೆ ಬಾರಿಸ್ತಾ ಇದ್ದಾರೆ, ಭಾರತದ ಸೈನಿಕರಿಗೆ ಚೈನಾ ಸೈನಿಕರು ಹೊಡಿತಾ ಇದ್ದಾರೆ, ಮೋದಿ ಅವರ ಕೈಲಿ ಏನೂ ಮಾಡೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ರೀತಿಯ ಮಾತುಗಳನ್ನ ಆಡ್ತಾರೆ ರಾಹುಲ್ ಗಾಂಧಿ. ಅಂದ್ರೆ ಸೈನ್ಯದ ಸೈನಿಕರ ಮನೋಬಲವನ್ನೇ ಕುಗ್ಗಿಸೋದು. ಈ ಟ್ವೀಟ್ ನೋಡಿ ಗೊತ್ತಾಗುತ್ತೆ. ಇದರಲ್ಲಿ ಮೆನ್ಷನ್ ಮಾಡಿರೋದು 1000 ಸ್ಕ್ವೇರ್ ಕಿಲೋಮೀಟರ್ ಭಾರತದ ಭೂಭಾಗನ ಚೀನಾ ವಶಪಡಿಸಿಕೊಂಡಿದೆ. ಅದೇ ಭಾರತ ಜೋಡೋ ಯಾತ್ರೆ ಸಂದರ್ಭದಲ್ಲಿ ಇದೇ ರಾಹುಲ್ ಗಾಂಧಿ ಅವರು ಹೇಳ್ತಾರೆ 2000 ಸ್ಕ್ವೇರ್ ಕಿಲೋಮೀಟರ್ ಅಂತ. ಇನ್ನೊಮ್ಮೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಾ 4000 ಸ್ಕ್ವೇರ್ ಕಿಲೋಮೀಟರ್ ನಷ್ಟು ಜಾಗನ ಚೀನಾ ಕಬ್ಜಾ ಮಾಡ್ಕೊಂಡಿದೆ ಅಂತಾರೆ. ಇದೇ ಭಾಷಣದಲ್ಲಿ ಮುಂದುವರೆದು ಮಾತಾಡ್ತಾರೆ, "You have given 44,000 square kilometers of land" ಅಂತಾರೆ. ಅಂದ್ರೆ ಇವರು ಬೇರೆ ಬೇರೆ ಸಂದರ್ಭದಲ್ಲಿ ಯಾವ ರೀತಿ ಅಂಕಿ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ ಗಮನ ಕೊಡಿ. ಒಮ್ಮೆ 1000 ಅಂತಾರೆ, ಇನ್ನೊಮ್ಮೆ 2000 ಅಂತಾರೆ, ಮತ್ತೊಮ್ಮೆ 4000 ಅಂತಾರೆ. ದಿಢೀರಂತೆ 44,000 ಸ್ಕ್ವೇರ್ ಕಿಲೋಮೀಟರ್ ವರೆಗೂ ಏರಿಸ್ತಾರೆ. ನೀವೇ ಹೇಳಿ, ಯಾವ್ದನ್ನ ನಂಬೋದು? ಅಟ್ಲೀಸ್ಟ್ ಫೇಕ್ ನರೇಟಿವ್ ಸೃಷ್ಟಿ ಮಾಡುವಾಗ ಯಾವ್ದಾದ್ರು ಒಂದು ಸಂಖ್ಯೆಯನ್ನು ಇಟ್ಕೋಬೇಕು ತಾನೆ? ಮನಸ್ಸಿಗೆ ಬಂದಂತೆ ನಂಬರ್ಸ್ ಹೇಳೋದು, ಮನಸ್ಸಿಗೆ ಬಂದಂತೆ ಭಾಷಣ ಮಾಡೋದು, ತಳ ಬುಡ ಒಂದು ಇಲ್ಲ. ರಾಹುಲ್ ಗಾಂಧಿ ಅವರು ಏನ್ ಅನ್ಕೊಂಡಿದ್ರು, ನಾನು ಏನ್ ಫೇಕ್ ಅಜೆಂಡಾ ಚಲಾಯಿಸಿದ್ರು ನನ್ನನ್ನ ಸಮರ್ಥನೆ ಮಾಡೋದಕ್ಕೆ ಕೋರ್ಟ್ ಅಲ್ಲಿ ಸಿಂಘ್ವಿ, ಸಿಬಲ್ ನಂತಹ ವಕೀಲರಿದ್ದಾರೆ, ಕೋರ್ಟು ಸಬೂತು ಕೇಳುತ್ತೆ ಅಂತ ಗೊತ್ತಿದ್ರು ಸಹ ಮತ್ತೆ ಮತ್ತೆ ಈ ರೀತಿಯ ಫೇಕ್ ಪ್ರಾಪಗೆಂಡಾ ಮಾಡೋದು. ಎಂತಹ ಬಂಡ ಧೈರ್ಯ ನೋಡಿ. ಉಗಿಸಿಕೊಂಡ್ರು ಬುದ್ಧಿ ಬರ್ತಾ ಇಲ್ಲ ಎಲ್ಒಪಿಗೆ. ರಾಹುಲ್ ಗಾಂಧಿ ಅವ್ರಿಗಂತೂ ಈಗ ಗೊತ್ತಾಗೋಗ್ಬಿಟ್ಟಿದೆ, ನಾನಂತೂ ಅಧಿಕಾರಕ್ಕೆ ಬರಲ್ಲ, ಅದು ಮೋದಿ ಇರೋವರೆಗಂತೂ ಇದು ಸಾಧ್ಯನೇ ಇಲ್ಲ. ಈಗ ಸುಮ್ಮನೆ ಕೂತು ಮಾಡೋದಾದ್ರೂ ಏನು? ಮೋದಿ ಹೆಸರು ಕೆಡಿಸ್ಬೇಕು, ಭಾರತದ ಹೆಸರು ಕೆಡಿಸ್ಬೇಕು, ಪ್ರಜಾಪ್ರಭುತ್ವದ ನಂಬಿಕೆಗೆ ಕೊಡಲಿ ಪೆಟ್ಟಾಕ್ಬೇಕು. ಅದನ್ನ ಮಾಡೋದು ಹೇಗೆ? ಈ ರೀತಿಯ ಫೇಕ್ ನರೇಟಿವ್ಗಳನ್ನು ಸೃಷ್ಟಿ ಮಾಡುವ ಮೂಲಕ. ಎಲೆಕ್ಷನ್ ಕಮಿಷನ್ ಮೇಲೇನೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದು. ಮೈದಾನದಲ್ಲಿ ಮೋದಿ ವಿರುದ್ಧ ಹೋರಾಟ ಮಾಡಿ ಗೆಲ್ಬೇಕು ತಾನೆ? ಎಲೆಕ್ಷನ್ಗಳನ್ನ ಒಂದರ ಹಿಂದೆ ಒಂದರಂತೆ ಸರಣಿಯಲ್ಲಿ ಸೋಲ್ತಾ ಬಂದಿರೋದು ಕಾಂಗ್ರೆಸ್. ಯಾವ ಮುಖ ಇಟ್ಕೊಂಡು ಮತ್ತೆ ವೋಟ್ ಕೇಳೋದಕ್ಕೆ ಹೋಗ್ತಾರೆ ಜನರ ಬಳಿ? ಸೋಲಿಗೆ ಕಾರಣ ಕೊಡ್ಬೇಕಲ್ವಾ? ಈಗಲಿಂದಲೇ ಅದಕ್ಕೆ ತಲಾಶ್ ಮಾಡ್ತಾ ಇದ್ದಾರೆ, ಏನು ಕೊಡೋದು ಅಂತ. ಇಷ್ಟು ದಿವಸ ಇವಿಎಂ ಇವಿಎಂ ಅಂತ ರಾಗಾಲಾಪ ಮಾಡ್ತಾ ಇದ್ರು. ಅದಕ್ಕೆ ಸುಪ್ರೀಂ ಕೋರ್ಟ್ ಬ್ರೇಕ್ ಆಗ್ತು. ಮತದಾರರ ಪಟ್ಟಿಯನ್ನ ಹಿಡಿದು ಆಟಂ ಬಾಂಬ್ ಇದೆ ನನ್ನ ಹತ್ರ, ಹಾಕ್ಬಿಡ್ತೀನಿ ಹಾಕ್ಬಿಡ್ತೀನಿ ಅಂತೇಳಿ ಹೊಸ ವರಸೆ ಶುರು ಮಾಡಿದ್ರು. ಮಹಾರಾಷ್ಟ್ರದಲ್ಲಿ ಹೀನಾಯವಾಗಿ ಸೋತ ನಂತರ ಇವರ ಏನ್ ಹೇಳಿದ್ದು? ಎಲೆಕ್ಷನ್ ಕಮಿಷನ್ ಮೇಲೆ ಆರೋಪ ಮಾಡಿದ್ರು. ಮಹಾರಾಷ್ಟ್ರದಲ್ಲಿ ವೋಟರ್ಗಳ ಸಂಖ್ಯೆ ಜಾಸ್ತಿ ಆಗಿದೆ, ಹೊಸ ಹೊಸ ಮತದಾರರನ್ನ ಆಡ್ ಮಾಡಲಾಗಿದೆ, ಇದರಿಂದಾಗಿ ಬಿಜೆಪಿ ಗೆದ್ದಿದೆ ಅಂತ ಹೊಸ ವರಸೆ ಶುರು ಮಾಡಿದ್ರು. ಈಗ ಬಿಹಾರದಲ್ಲೂ ಸೋಲಿನ ಭಯ ಶುರುವಾಗಿದೆ. ನವೆಂಬರ್ ನಲ್ಲಿ ಎಲೆಕ್ಷನ್ ಇದೆ ಅಸೆಂಬ್ಲಿಗೆ. ಇಲ್ಲಿ ಮಹಾರಾಷ್ಟ್ರದ ರೀತಿ ವೋಟರ್ನ ಹೆಚ್ಚಿಸಿ ಬಿಜೆಪಿ ಗೆಲ್ಲೋದಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅನ್ನೋದಲ್ಲ ಆರೋಪ. ಬಿಹಾರದಲ್ಲಿ ವೋಟರ್ ಲಿಸ್ಟ್ ಇಂದ ಮತದಾರರನ್ನು ಕೈ ಬಿಟ್ಟು ಬಿಜೆಪಿ ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಹೊಸ ಶೈಲಿಯ ಆರೋಪ ಶುರು ಮಾಡಿದ್ದಾರೆ. ಅಂದ್ರೆ ವೋಟರ್ ಲಿಸ್ಟ್ ಅಲ್ಲಿ ಮತದಾರರನ್ನು ಆಡ್ ಮಾಡಿದ್ರು ಬಿಜೆಪಿ ಗೆಲ್ಲುತ್ತಂತೆ, ಮತದಾರರನ್ನ ಕಟ್ ಮಾಡಿದ್ರು ಬಿಜೆಪಿ ಗೆಲ್ಲುತ್ತಂತೆ. ಹಾಗಾದ್ರೆ ನೀವು ಇರೋದಾದ್ರೂ ಯಾವ ಪುರುಷಾರ್ಥಕ್ಕೆ?
ಬಿಹಾರದಲ್ಲಿ ನಾನ್ ಸೋಲ್ತೀನಿ ಅಂತ ಆಲ್ರೆಡಿ ಫಿಕ್ಸ್ ಆಗಿ ಹೋಗಿದ್ದಾರೆ ರಾಹುಲ್ ಗಾಂಧಿ. ಹಾಗಾಗಿ ಈ ಎಲ್ಲ ಷಡ್ಯಂತ್ರಗಳನ್ನ ಮಾಡ್ತಾ ಇರೋದು. ಇವರಿಗೆ ನ್ಯಾಯಾಂಗ ವ್ಯವಸ್ಥೆನಲ್ಲಿ ವಿಶ್ವಾಸ ಇಲ್ಲ, ಎಲೆಕ್ಷನ್ ಕಮಿಷನ್ ಮೇಲೆ ವಿಶ್ವಾಸ ಇಲ್ಲ, ಅಷ್ಟೇ ಯಾಕೆ ಭಾರತ ಸೇನೆಯ ಮೇಲೆ ವಿಶ್ವಾಸ ಇಲ್ಲ, ಭಾರತದ ಮಾಧ್ಯಮಗಳ ಮೇಲೆ ವಿಶ್ವಾಸ ಇಲ್ಲ. ಚೈನಾ ನಮ್ಮ ಎಷ್ಟು ಲ್ಯಾಂಡ್ ಅನ್ನ ಕಬ್ಜಾ ಮಾಡಿದೆ ಅಂತ ವಿರೋಧಿಗಳ ರೀತಿ ಮಾತಾಡೋದು, ಈ ಎಲ್ಲವನ್ನೂ ಅಬ್ಸರ್ವ್ ಮಾಡೇ ಜಡ್ಜ್ ಸಾಬು ನಿನ್ನೆ ಹೇಳೇ ಬಿಟ್ರು, ಮೊದಲು ನೀವು ಭಾರತೀಯರು ಹೌದೋ ಅಲ್ವೋ ಹೇಳಿ ಅಂತ. ಯಾಕಂದ್ರೆ ಯಾವುದೇ ನಿಜವಾದ ಭಾರತೀಯನಿಗೆ ಈ ರೀತಿ ನೆಗೆಟಿವ್ ಥಾಟ್ಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಮೋದಿ ವಿರೋಧ ಮಾಡ್ಲಿ, ಸರ್ಕಾರದ ವಿರೋಧ ಮಾಡ್ಲಿ, ಪಾರ್ಲಿಮೆಂಟ್ ನ ಹೊರಗೆ ಒಳಗೆ ಹೋರಾಟ ಮಾಡ್ಲಿ, ಅದನ್ನು ಬಿಟ್ಟು ಸೇನೆಯನ್ನು ವಿರೋಧ ಮಾಡೋದ್ಯಾಕೆ? ನ್ಯಾಯಾಂಗ ವ್ಯವಸ್ಥೆಯನ್ನ, ಪ್ರಜಾಪ್ರಭುತ್ವವನ್ನು ವಿರೋಧ ಮಾಡೋದ್ಯಾಕೆ? ಸಾಂವಿಧಾನಿಕ ಸಂಸ್ಥೆ ಎಲೆಕ್ಷನ್ ಕಮಿಷನ್ನೇ ವಿರೋಧ ಮಾಡೋದ್ಯಾಕೆ? ಅದೇನೋ ಅಂತಾರಲ್ಲ, ಕುಣಿಲಾರದವರು ನೆಲ ಡೊಂಕು ಅಂದಿದ್ರಂತೆ. ಮೊನ್ನೆ ಮತ್ತೊಂದು ಹೊಸ ಕತೆ ಹೇಳಿದ್ರು ಅರುಣ್ ಜೇಟ್ಲಿ ಅವರದ್ದು. ಫಾರ್ಮರ್ ಪ್ರೊಟೆಸ್ಟ್ ನಡೀತಾ ಇತ್ತು, ನೆನಪಿದೆಯಾ ನಿಮಗೆ? ಆಗ ಮೋದಿ ಅವರು ಅರುಣ್ ಜೇಟ್ಲಿ ಅವರನ್ನ ರಾಹುಲ್ ಗಾಂಧಿ ಅವರ ಬಳಿ ಕಳಿಸಿದ್ರಂತೆ ಮನವೊಲಿಸೋದಿಕ್ಕೆ. ಫಾರ್ಮರ್ ಪ್ರೊಟೆಸ್ಟ್ಗೆ ಬೆಂಬಲ ಕೊಡಬೇಡಿ, ಸರ್ಕಾರ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗಿದೆ ಅಂತ ಎಚ್ಚರಿಕೆ ಕೊಡೋದಕ್ಕೆ ಹೋಗಿದ್ರಂತೆ ಅರುಣ್ ಜೇಟ್ಲಿ ಅವರು ರಾಹುಲ್ ಗಾಂಧಿ ಅವರ ಬಳಿ. ಇದರಲ್ಲಿ ಯಾವ್ದಾದ್ರು ಲಾಜಿಕ್ ಇದೆಯಾ? ನೀವೇ ಯೋಚನೆ ಮಾಡಿ. ಅರುಣ್ ಜೇಟ್ಲಿ ಅವರು ದೇಹಾಂತ್ಯವಾದದ್ದು 2019ರಲ್ಲಿ. ಮೋದಿ ಅವರು ಫಾರ್ಮರ್ ಬಿಲ್ ತಂದಿದ್ದು 2020ರಲ್ಲಿ. ಬಿಲ್ ತಂದ ನಂತರ ರೈತರ ಚಳುವಳಿಗಳು, ಹೋರಾಟಗಳು ಶುರುವಾಗಿದ್ದು. 2019ರಲ್ಲಿ ದಿವಂಗತರಾದ ಅರುಣ್ ಜೇಟ್ಲಿ ಅವರು 2020ರಲ್ಲಿ ರಾಹುಲ್ ಗಾಂಧಿ ಅವರ ಬಳಿ ಹೋಗಿ ಎಚ್ಚರಿಕೆ ಕೊಡೋದಕ್ಕೆ ಹೇಗೆ ಸಾಧ್ಯ? ಸ್ವರ್ಗದಲ್ಲಿರುವ ಅರುಣ್ ಜೇಟ್ಲಿ ಅವರು ರಾಹುಲ್ ಗಾಂಧಿ ಅವರ ಜೊತೆಗೆ ಅದೆಂಗೆ ಸಂಭಾಷಣೆ ಮಾಡಿದ್ರು? ಬರೀ ಇಂಥದ್ದೇ ಕಾಕ್ ಅಂಡ್ ಬುಲ್ ಸ್ಟೋರಿ ಹೇಳೋದು. ಚೈನಾ ಅಷ್ಟು ಸಾವಿರ ಸ್ಕ್ವೇರ್ ಕಿಲೋಮೀಟರು, ಇಷ್ಟು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಭೂಭಾಗನ ಭಾರತದಿಂದ ಅತಿಕ್ರಮಿಸಿಕೊಂಡಿದೆ ಅಂತ ಆರೋಪ ಮಾಡ್ತಾರೆ. ಇದೇ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮತ್ತು ಆನಂದ್ ಶರ್ಮಾರು ಚೈನಾಗೆ ಹೋಗಿ ಅದ್ಯಾವ MOUಗೆ ಸೈನ್ ಮಾಡಿದ್ರು ಬಹಿರಂಗ ಮಾಡ್ಲಿ. ಇವರು ಮಾತೆತ್ತಿದ್ರೆ ಹೇಳೋದೇನು, ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೇನೆ, ಮೋದಿ ಮಾಡಲ್ಲ. ಇವರ ಪ್ರೆಸ್ ಕಾನ್ಫರೆನ್ಸ್ ಯಾವ ರೀತಿ ಇರುತ್ತೆ ನೀವೇ ನೋಡಿರಬಹುದು. ಇವರಿಗಾಗದ ಪ್ರಶ್ನೆಗಳನ್ನ ಯಾರಾದ್ರೂ ಕೇಳಿದ್ರೆ ಬಿಜೆಪಿಯ ಚಮಚ ಚಮಚಿ ಅನ್ನೋದು. ಇವ್ರು ಹೇಳಿದಕ್ಕೆಲ್ಲ ಹ್ಞೂ ಹ್ಞೂ ಅನ್ಬೇಕು, ಕೌಂಟರ್ ಕ್ವಶನ್ಸ್ ಕೇಳಬಾರ್ದು. ಯಾವುದೇ ಸುಳ್ಳು ಅಪಪ್ರಚಾರ ಮಾಡಿದ್ರು ಅದು ಸುಳ್ಳು, ಸತ್ಯ ಅಲ್ಲ ಅಂತ ಹೇಳುವಂತಿಲ್ಲ. ಇವರಿಗಾಗದ ಪ್ರಶ್ನೆಯನ್ನ ಪತ್ರಕರ್ತರು ಕೇಳಿದ್ರೆ, ನೋಡಿ ನೋಡಿ ಇದು ಬಿಜೆಪಿ ಕ್ವಶನ್, ಬಿಜೆಪಿ ಕಡೆಯಿಂದ ಬಂದಿರೋರು ಇವ್ರು. ಯಾಕಂದ್ರೆ ಆ ವ್ಯಕ್ತಿಗೆ ಅದಕ್ಕೆ ಉತ್ತರ ಕೊಡೋದಕ್ಕೆ ಆನ್ಸರ್ ಇದ್ರೆ ತಾನೆ. ಉಲ್ಟಾ ಪ್ರಶ್ನೆ ಕೇಳಿದವರ ಮೇಲೆ ಆರೋಪ ಮಾಡ್ಬಿಟ್ರೆ ಮುಗಿದೋಯ್ತು. ಇದೇ ನೋಡಿ ಕಾಂಗ್ರೆಸ್ ಪಕ್ಷದವರು ಈ ಹಿಂದಿನಿಂದಲೂ ಮಾಡ್ಕೊಂಡ್ ಬಂದಿರೋದು. ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.